ವಿರೋಧಿ ದಿನ. ಬಾಲಕಾರ್ಮಿಕ ಅಂದ್ರೆ ಏನು ಅನ್ನೋದನ್ನ ಮೊದಲು ತಿಳ್ಕೊಬೇಕು. ಲಾಸ್ಟಲ್ಲಿ ಇರೋರು ಈ ಕಡೆ ಕೇಳಿಸ್ಕೊಳ್ರಿ. ಬಾಲಕಾರ್ಮಿಕ ಅಂದ್ರೆ ಏನು ಅಂದ್ರೆ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳು ದುಡಿಮೆಯಲ್ಲಿ ತೊಡಗೋದನ್ನ ವಿರೋಧ ಮಾಡ್ತಕ್ಕಂಥ ದಿನ. ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳು ದುಡಿಮೆಯಲ್ಲಿ ತೊಡಗಿಸ್ಕೊಳ್ತಕ್ಕಂಥದನ್ನ ವಿರೋಧ ಮಾಡ್ತಕ್ಕಂಥ ದಿನ. ಅಂದ್ರೆ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳು ಯಾವುದೇ ಕಾರಣಕ್ಕೆ ದುಡಿಮೆಯಲ್ಲಿ ಅವರನ್ನ ವಿರೋಧ ಮಾಡ್ತಕ್ಕಂಥ ದಿನ ಅಂತ. ಅಂದ್ರೆ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳು ದುಡಿಮೆಯಲ್ಲಿ ಇರೋದನ್ನು ಬಿಟ್ಟು ಹಾಗಾದ್ರೆ ಎಲ್ಲಿರ್ಬೇಕು? ಅವರು ಶಾಲೆಯಲ್ಲಿರ್ಬೇಕು, ಅವರು ವಿದ್ಯಾಭ್ಯಾಸವನ್ನು ಕಲಿಬೇಕು, ಓದನ್ನು ಮುಂದುವರಿಸಬೇಕು. ಅವರು ದುಡಿಮೆಯಲ್ಲಿ ತೊಡಗಿಸ್ಕೊಳ್ಳೋದು ಬೇಡ, ದುಡಿಮೆಯಲ್ಲಿ ತೊಡಗಿಸ್ಕೊಳ್ಳೋದು ಬೇಡ, ಅದನ್ನು ವಿರೋಧ ಮಾಡ್ತಕ್ಕಂಥ ದಿನ. ಹಾಗಾಗಿ ಸರ್ಕಾರ ಏನ್ ಮಾಡಿದೆಪ್ಪ ಅಂದ್ರೆ ಬಾಲಕಾರ್ಮಿಕ ವಿರೋಧಿ ದಿನಾಚರಣೆಯನ್ನ ಇಡೀ ದೇಶದಾದ್ಯಂತ ಎಲ್ಲ ಜಿಲ್ ಎಲ್ಲ ಶಾಲೆಗಳಲ್ಲಿ ಆಚರಣೆ ಮಾಡಿ ಅಂತ ಆದೇಶವನ್ನು ಹೊರಡಿಸಿದೆ. ಹಾಗಾಗಿ ಬಾಲಕಾರ್ಮಿಕ ವಿರೋಧಿ ದಿನಾಚರಣೆಯನ್ನು ಇಂದು ನಮ್ಮ ಶಾಲೆಯಲ್ಲಿ ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಬಾಲಕಾರ್ಮಿಕರು ಅಂದ್ರೆ ಆರರಿಂದ ಹದಿನಾಲ್ಕು ವರ್ಷದ ವಯಸ್ಸಿನ ಮಕ್ಕಳು ದುಡಿಮೆಯಲ್ಲಿ ತೊಡಗಿಸ್ಕೊಳ್ಳೋದು ಅಂತ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಮತ್ತೆ ಮತ್ತೆ ಅಂದರೆ, ಹತ್ತನೇ ತರಗತಿಯವರೆಗೆ ಇದು ಮೂರು ಮಾರ್ಕ್ಸ್ ಪ್ರಶ್ನೆ. ಬಾಲಕಾರ್ಮಿಕ ಬಾಲಕ ಬಾಲಕಾರ್ಮಿಕತೆಯಿಂದ ಆಗ್ತಕ್ಕಂಥ ಅನಾಹುತಗಳೇನು ಅಥವಾ ಅದನ್ನು ನಿರ್ಮೂಲನೆ ಮಾಡಬೇಕಾಗಿದ್ರೆ ಯಾವ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತಕ್ಕಂಥ ಪ್ರಶ್ನೆಯನ್ನ ಹತ್ತನೇ ತರಗತಿಯವರಿಗೆ ಇದು ಕಡ್ಡಾಯ ಪ್ರಶ್ನೆ. ವಿಶೇಷವಾಗಿ ಹತ್ತನೇ ತರಗತಿಯವರು ಇದನ್ನು ಚೆನ್ನಾಗಿ ಕೇಳಿಸ್ಕೊಂಡ್ರಿ. ಸರ್ಕಾರ ಈ ನೀತಿಯನ್ನು ಜಾರಿಗೆ ತಂದು ಎಲ್ಲ ಮಕ್ಕಳು ಶಾಲೆಯಲ್ಲಿದ್ದು ವ್ಯಾಸಂಗ ಮಾಡಬೇಕಂತಕ್ಕಂಥ ಆದೇಶವನ್ನ ಹೊರಡಿಸಿದೆ. ಯಾವ ಪೋಷಕರು ಶಾಲೆಗೆ ಮಕ್ಕಳನ್ನು ಕಳಿಸಲ್ವೋ ಅವರು ತಮ್ಮ ಮೂಲಭೂತ ಕರ್ತವ್ಯವನ್ನ ಮರ್ತಿದ್ದಾರೆ ಅಂತ. ಏನು ಮೂಲಭೂತ ಕರ್ತವ್ಯ ಅಂದ್ರೆ, ಒಟ್ಟು ಮೂಲಭೂತ ಕರ್ತವ್ಯಗಳು ಹತ್ತಿತ್ತು, ಅದರಲ್ಲಿ ಮತ್ತೊಂದನ್ನ ಸೇರಿಸಿದ್ದಾರೆ. ಏನಪ್ಪ ಹನ್ನೊಂದನೇ ಮೂಲಭೂತ ಕರ್ತವ್ಯ ಇಡೀ ದೇಶದಾದ್ಯಂತ ಇರ್ತಕ್ಕಂಥ ಎಲ್ಲ ತಂದೆ ತಾಯಿಗಳ ಕೆಲಸ ಏನಪ್ಪ ಅಂತಂತಂದ್ರೆ, ಅವ್ರೇನು ಕರ್ತವ್ಯ ಮಾಡಬೇಕಾಗಿದೆ ಅಂತಂದ್ರೆ, ಮೂಲಭೂತ ಕರ್ತವ್ಯವಾಗಿರ್ತಕ್ಕಂಥ ಹನ್ನೊಂದನೇ ಮೂಲಭೂತ ಕರ್ತವ್ಯ ಏನಪ್ಪ ಅಂದ್ರೆ, ಮಕ್ಕಳಿಗೆ ವಿದ್ಯಾಭ್ಯಾಸದ ಸೌಲಭ್ಯವನ್ನು ಒದಗಿಸ್ಕೊಡ್ತಕ್ಕಂಥದ್ದು ಆ ತಂದೆ ತಾಯಿಗಳ ಜವಾಬ್ದಾರಿ.
ಮಕ್ಕಳಿಗೆ ಶಿಕ್ಷಣವನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು, ಕರ್ತವ್ಯವನ್ನು ಆ ಪೋಷಕರು ಮಾಡಬೇಕಾಗಿದೆ. ಈ ರೀತಿಯ ಆದೇಶ ಇದ್ರೂ ಕೂಡ ಕೆಲವು ಪೋಷಕರು ಕಾನೂನಿನ ಅರಿವಿಲ್ಲದೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕೆಲವು ಪೋಷಕರು ಸರ್ಕಾರದ ಕಟ್ಟುನಿಟ್ಟಿನ ಕಾನೂನಿನ ಅರಿವಿಲ್ಲದೆ ಮಕ್ಕಳನ್ನು ಶಾಲೆಗೆ ಕಳಿಸ್ತಾ ಇಲ್ಲ. ಸುಮಾರು ಜನ ಆಬ್ಸೆಂಟ್ಸ್ ನಮ್ಮ ಶಾಲೆಯಲ್ಲಿ ಇದ್ದಾರೆ. ನಿಜವಾಗಿ ಸರ್ಕಾರ ಕೊಟ್ಟಿರ್ತಕ್ಕಂಥ ಕಾನೂನನ್ನು ನಮ್ಮ ಶಾಲೆಯ ಮುಖ್ಯ ಮುಖ್ಯ ಶಿಕ್ಷಕರು, ನಾವೆಲ್ಲ ಶಿಕ್ಷಕರು ಸೇರಿ ಕ್ರಮ ಕೈಗೊಂಡ್ರೆ ಆ ತಂದೆ ತಾಯಿಗಳು ಮನೆಯಲ್ಲಿ ಇರೋ ಅಷ್ಟಿಲ್ಲ. ಮತ್ತೆ ಎಲ್ಲಿರ್ಬೇಕು? ಜೈಲಿಗೆ ಹಾಕ್ತಾರೆ. ಅಂದರೆ ಯಾಕೆ ಜೈಲಿಗೆ ಹಾಕ್ತಾರೆ ಅಂತಂತಂದ್ರೆ ಇವರು ತಮ್ಮ ಮೂಲಭೂತ ಕರ್ತವ್ಯವನ್ನು ಮರ್ತಿದ್ದಾರೆ. ಮೂಲಭೂತ ಕರ್ತವ್ಯಕ್ಕೆ ಹಕ್ ಕರ್ತವ್ಯಕ್ಕೆ ಚ್ಯುತಿ ತಂದಿದ್ದಾರೆ ಅಂತ ಹೇಳ್ಬಿಟ್ಟು ಆ ಪೋಷಕರನ್ನ ಜೈಲಿಗೆ ಹಾಕ್ತಾರೆ. ಅಂದ್ರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ತೇ ಇರ್ತಕ್ಕಂಥದ್ದು ಕೂಡ ಒಂದು ತಪ್ಪು ಅಂತ, ಆ ತಪ್ಪನ್ನು ಕನ್ಸಿಡರ್ ಮಾಡಿ ಜೈಲಿಗೆ ಹಾಕ್ತಕ್ಕಂಥ ಅವಕಾಶಗಳು ಕೂಡ ಕೂಡ ಇದಾವೆ. ಅದಕ್ಕೆ ಎಲ್ಲ ತಂದೆ ತಾಯಿಗಳು ನಿಮ್ಮ ಅಕ್ಕಪಕ್ಕದ ಯಾರು ಶಾಲೆಗೆ ಸೇರಿ ದೀರ್ಘಕಾಲದ ಗೈರು ಹಾಜರು ಆಗ್ತಾ ಇರ್ತಾರೋ ಅವ್ರಿಗೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ಮಹಿಳೆ ಮತ್ತು ಮಕ್ಕಳ ಸಹಾಯವಾಣಿ ಅಂತ ಒನ್ ಜೀರೋ ನೈನ್ ಏಟ್ ಎಲ್ರಿಗೂ ಗೊತ್ತಿದೆಯಲ್ವಾ? ಒನ್ ಜೀರೋ ನೈನ್ ಏಟ್ಗೆ ನೀವೇ ಫೋನ್ ಮಾಡಿದ್ರೆ ಸಾಕು, ಆ ಪೇರೆಂಟ್ಸ್ಗೆ ಪನಿಷ್ಮೆಂಟ್ ಆಗುತ್ತೆ. ಯಾವ ಮಕ್ಕಳನ್ನು ಪೇರೆಂಟ್ಸು ಶಾಲೆಗೆ ಕಳಿಸ್ತಾ ಇಲ್ವೋ ಅವರ ವಿರುದ್ಧ ನೀವು ಒನ್ ಜೀರೋ ನೈನ್ ಏಟ್ಗೆ ಕಂಪ್ಲೇಂಟ್ ಮಾಡಬಹುದು. ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಮ ಅಕ್ಕಪಕ್ಕದ ಮನೆಯ ಮಕ್ಕಳು ಶಾಲೆಗೆ ಬರದೇ ಇದ್ದರೆ ನೀವು ಈ ದೇಶಕ್ಕೆ, ಅಂದರೆ ಭಾರತ ದೇಶಕ್ಕೆ ಒದಗಿಸ್ತಕ್ಕಂಥ ಒಂದು ಒಳ್ಳೆಯ ಕೆಲಸ ಅಂತಂತಂದರೆ, ಯಾವ ಮಕ್ಕಳು ಶಾಲೆಗೆ ಬರ್ತಾ ಇಲ್ವೋ ಅವರ ವಿರುದ್ಧ ನೀವೇ ಒನ್ ಜೀರೋ ನೈನ್ ಏಟ್ಗೆ ನಿಮ್ಮ ಫೋನಲ್ಲಿ ಯಾವುದೇ ಕಾಸು ಕಟ್ ಕಟ್ಟಾಗಲ್ಲ, ಅದು ಟೋಲ್ ಫ್ರೀ. ಹಾಗಾಗಿ ಆ ಆ ಪೇರೆಂಟ್ಸ್ ವಿರುದ್ಧ ನೀವು ಕೂಡ ಕಂಪ್ಲೇಂಟ್ ಮಾಡ್ಬೋದು, ನಾವು ಕೂಡ ಕಂಪ್ಲೇಂಟ್ ಮಾಡ್ಬೋದು. ಯಾಕೆ ಅಂತಂತಂದರೆ ಶಾಲೆಯನ್ನು ಬಿಟ್ಟಿರ್ತಕ್ಕಂಥ ಮಕ್ಕಳು ಬಹು ಬಹುತೇಕ ಮಕ್ಕಳು ಬಾಲಕಾರ್ಮಿಕ ಬಾಲಕಾರ್ಮಿಕತನ ತನಕ್ಕೆ ಒಳಪಡ್ತಾರೆ. ಬಾಲಕಾರ್ಮಿಕರು ಎಲ್ಲೆಲ್ಲಿ ಕೆಲಸ ಮಾಡ್ತಾರೆ ಅನ್ನೋದನ್ನು ಮತ್ತೆ ಹೇಳ್ತೀನಿ ನೋಡ್ರಿ. ಹಳ್ಳಿಗಳಲ್ಲಿ ಕುರಿ ಮೇಕೆ ಕಾಯಕ್ಕೆ ಹೋಗ್ತಾರೆ, ದನ ಎಮ್ಮೆ ಕಾಯಕ್ಕೆ ಹೋಗ್ತಾರೆ, ಇಲ್ಲಾಂದರೆ ಕೂಲಿ ಕೆಲಸಕ್ಕೆ ಹೋಗ್ತಾರೆ ಹಳ್ಳಿಗಳಲ್ಲಿ. What about towns and cities?
ಗ್ಯಾರೇಜ್ಗಳಲ್ಲಿ ಅಂದರೆ ಮೆಕ್ಯಾನಿಕ್ ಶಾಪ್ಗಳಲ್ಲಿ, ಗಮನಿಸಿ, ಮೆಕ್ಯಾನಿಕ್ ಶಾಪ್ಗಳಲ್ಲಿ, ಸೈಕಲ್ ಶಾಪ್ಗಳಲ್ಲಿ ಅಲ್ಲಿಟ್ಟು ಕುಟುಂಬ ನಿರ್ವಹಣೆಗೆ ಬೇಕಾಗಿರ್ತಕ್ಕಂಥ ಹಣವನ್ನು ಸಂಪಾದನೆ ಮಾಡ್ತಾ ಇರ್ತಾರೆ. ಅದು ಕೂಡ ತಪ್ಪೇ. ನೋಡಿ, ಆ ರೀತಿ ಸಣ್ಣ ಮಕ್ಕಳನ್ನ ಕೆಲಸಕ್ಕೆ ನೇಮಕ ಮಾಡಿ ಮಾಡ್ಕೊಂಡಿರ್ತಕ್ಕಂಥ ಆ ಓನರ್ ವಿರುದ್ಧ, ಆ ಫ್ಯಾಕ್ಟ್ರಿ ವಿರುದ್ಧ, ಆ ಸಂಸ್ಥೆ ವಿರುದ್ಧ ಕೂಡ ನೀವು ನಾವು ಕೂಡ ಕಂಪ್ಲೇಂಟ್ ಮಾಡಬಹುದು. ಅಂದರೆ ಆ ಮಕ್ಕಳು ಶಾಲೆಯಲ್ಲಿ ಇರಬೇಕಾಗಿರೋರು ಇಲ್ಲಿ ದುಡಿತದಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ವಿರುದ್ಧ ಕೂಡ ನೀವು ಕಂಪ್ಲೇಂಟ್ ಮಾಡಬಹುದು. ಅಂದರೆ ಮಕ್ಕಳು ಓದೋ ಮೈಸ ಓದೋ ವಯಸ್ಸಲ್ಲಿ ಓದಬೇಕು, ಅವರು ಪ್ರೌಢಾವಸ್ಥೆಗೆ ಬಂದ ಮೇ ಬಂದ ಮೇಲೆ ಬೇಕಾದರೂ ಕೆಲಸ ಮಾಡಲಿ ಅಂತಕ್ಕಂಥ ಉದ್ದೇಶ ಇದರದು ಇದರದು. ಹಾಗಾಗಿ ಆರರಿಂದ ಹದಿನಾಲ್ಕು ವಯಸ್ಸಿನ ಮ ವಯಸ್ಸಿನ ಮಕ್ಕಳು ಎಲ್ಲಿ ಶಾಲೆಗೆ ಬರ್ತಾ ಇಲ್ವೋ ಅಂತಕ್ಕಂಥ ಮಾಹಿತಿ ನಿಮ್ಮ ಗಮನಕ್ಕೆ ಬರುತ್ತೋ ಅವರ ವಿರುದ್ಧ ಕಂಪ್ಲೇಂಟ್ ಮಾಡಿ. ಇಂಥವರೇ ಕಂಪ್ಲೇಂಟ್ ಮಾಡಿದ್ರಂತ ನಿಮ್ಮ ಹೆಸರು ಕೂಡ ಅವ್ರು ಹೇಳಲ್ಲ. ಭಯ ಪಡಬೇಕಾಗಿರ್ತಕ್ಕಂಥ ಅವಸರ ನಿಮಗಿಲ್ಲ. ಜೊತೆಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ನೀವು ನೀವು ಸಹಾಯ ಮಾಡ್ದಂಗೆ ಆಗುತ್ತೆ, ಅವನ ಓದಿಗೆ ನೀವು ಸಹಾಯ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಬಾಲಕಾರ್ಮಿಕ ನಿಷೇಧ ಕಾನೂನನ್ನು ಭಾರತ ಸರ್ಕಾರ ಜಾರಿಗೆ ತಂದಿದೆ. ಯಾರು ಬಾಲಕಾರ್ಮಿಕತನ ಬಾಲಕಾರ್ಮಿಕರನ್ನು ಕೆಲಸಕ್ಕೆ ನೇಮಿಸ್ಕೊಂತಾರೋ ಅವರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಂತಾರೆ ಸರ್ಕಾರ. ಹಾಗೆ ಈ ದೇಶದಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಈಗ ದೇವದಾಸಿ ಪದ್ಧತಿ ಕೂಡ ಇದೆ. ನಿಮಗೆ ಹತ್ತನೇ ತರಗತಿಯವರೆಗೆ ಪ್ರಶ್ನೆ ಕೇಳ್ತಾರೆ, ದೇವದಾಸಿ ಪದ್ಧತಿ ಅಂದ್ರೆ ಏನು ಅಂತ. ಈ ದೇವದಾಸಿ ಪದ್ಧತಿ ಅಂತ ಹೇಳ್ಕೊಳ್ಳೋದಕ್ಕೇನೆ ಬೇಜಾರು. ಟೆಂತ್ ಕ್ಲಾಸಲ್ಲಿ ನಿಮಗಿದೆ ಸಾಮಾಜಿಕ ಸಮಸ್ಯೆಗಳು ಅಂತಕ್ಕಂಥ ಪಾಠದಲ್ಲಿ ದೇವದಾಸಿ ಪದ್ಧತಿ ಅಂದರೆ ಏನು ಅನ್ನೋದು ಕೂಡ ಐತೆ. ಬಾಲಕಾರ್ಮಿಕ ಪದ್ಧತಿ ಅಂದರೆ ಏನು, ಅಸ್ಪೃಶ್ಯತೆ ಅಂದರೆ ಏನು ಅಂದರೆ ಇವೆಲ್ಲ ನಮ್ಮ ದೇಶವನ್ನು ಕಾಡ್ತಾ ಇರ್ತಕ್ಕಂಥ ದೊಡ್ಡ ಸಾಮಾಜಿಕ ಸಮಸ್ಯೆಗಳು. ಈ ಸಾಮಾಜಿಕ ಸಮಸ್ಯೆಗಳನ್ನು ನಿವಾರಣೆ ಮಾಡಬೇಕಾಗಿದ್ರೆ ನೀವು ನಾವು ಎಲ್ಲರೂ ಸೇರಿ ಕೈಜೋಡಿಸಿದಾಗ ಇಂತಹ ಸಮಸ್ಯೆಗಳನ್ನು ನಿವಾರಣೆ ಮಾಡೋದಕ್ಕೆ ಆಗುತ್ತೆ. ಹಾಗಾಗಿ ಬಾಲಕಾರ್ಮಿಕತ ಪದ್ಧತಿಯನ್ನು ನಾವು ನೀವು ಸಾಧ್ಯವಾದಷ್ಟು ನಿಲ್ಲಿಸೋದಕ್ಕೆ ಪ್ರಯತ್ನ ಪಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಓತನ್ನು ಶಾಲೆಗಳಲ್ಲಿ ಹೇಳಿಸಿ ಅಂತ ಹೇಳ್ಬಿಟ್ಟು ಅವರೇ ಪ್ರಿಂಟ್ ಮಾಡಿ ಕಳಿಸಿದ್ದಾರೆ. ಆ ಓತನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಆ ಓತನ್ನು ಹೇಳಿ, ಹೇಳೋದಕ್ಕಿಂತ ಮೊದಲು ನಾ ಹೇಳಿದ್ದನ್ನು ಪಾಲಿಸಿದರೆ ಈ ಬಾಲಕಾರ್ಮಿಕತ ವಿರೋಧಿ ದಿನಾಚರಣೆಯನ್ನು ಆಚರಣೆ ಮಾಡೋದಕ್ಕೆ ಸಾರ್ಥಕ ಆಗುತ್ತೆ. ಜೊತೆಗೆ ಒಂದು ಹತ್ತು ನಿಮಿಷ ಟೈಮ್ ವೇಸ್ಟ್ ಮಾಡಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ಏನಂತಂತಂದರೆ, ಈ ಬಾಲಕಾರ್ಮಿಕತನೆಯನ್ನು ನಾವು ನೀವೆಲ್ಲರೂ ನಿರ್ಮೂಲನೆ ಮಾಡಬೇಕಂತ. ನಿರ್ಮೂಲನೆ ನೀವು ನಿರ್ಮೂಲನೆಗೆ ನೀವು ಕೈ ಜೋಡಿಸ್ರಿ, ನಾವು ನಿಮ್ಗೆ ಬೇಕಾಗಿರ್ತಕ್ಕಂಥ ಸಲಹೆಗಳನ್ನು ಒದಗಿಸ್ಕೊಡ್ತೀವಿ. ಹಾಗಾಗಿ ಓತನ್ನು ಹೇಳ್ಕೊಡ್ತೀನಿ. ಆ ಓತು ಎದ್ದು ಎಲ್ಲರೂ ನಿಂತು ಆ ಓತನ್ನು ನಾ.